ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನು ಮಾಹಿತಿ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ, gruhalakshmi ಯೋಜನೆಯ ಬಗ್ಗೆ ಮಾಹಿತಿಯಾಗಿರುತ್ತೆ. ಸೊ gruhalakshmi ಯೋಜನೆಯ 15ನೇ ಕಂತಿಗೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಗುಡ್ ನ್ಯೂಸ್ನ ನೀಡಿದ್ದಾರೆ. ಸೊ ಏನು ಆ ಗುಡ್ ನ್ಯೂಸ್ ಅನ್ನುವಂಥ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನೀವೇನಾದರೂ gruhalakshmi ಯೋಜನೆಯ 15ನೇ ಕಂತಿನ ಹಣದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೋಬೇಕು ಅಂದ್ರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಸ್ಪಷ್ಟನೆ ನೀಡಿದಾರೆ ಅನ್ನೋದನ್ನ ಸಂಪೂರ್ಣವಾಗಿ ತಿಳ್ಕೋಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಸೊ ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವಾಗ ಸರ್ಕಾರದ ಮುಖಾಂತರ ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಗುಡ್ ನ್ಯೂಸ್ ನ ಕೊಡ್ತಾ ಇದ್ದಾರೆ. ಸೊ gruhalakshmi ಯೋಜನೆಯ 15ನೇ ಕಂತಿನ ಹಣದ ಬಗ್ಗೆ ಒಂದು ಗುಡ್ ನ್ಯೂಸ್ ನ ಮಹಿಳೆಯರಿಗೆ ಕೊಡ್ತಾ ಇದ್ದಾರೆ. ಸೊ ಈಗಾಗಲೇ ಎಲ್ಲಾ ಮಹಿಳೆಯರು ಕೂಡ ವೆಯ್ಟ್ ಮಾಡ್ತಾ ಇದ್ರು, 15ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದ್ರೆ ನಮ್ಗೆ gruhalakshmi ಯೋಜನೆಯ 14ನೇ ಕಂತಿನ ಹಣ ಸಿಕ್ಕಿದೆ, ಆದ್ರೆ 15ನೇ ಕಂತಿನ ಹಣ ಇನ್ನೂ ಕೂಡ ಸಿಕ್ಕಿಲ್ಲ, ಯಾವಾಗ ಬರುತ್ತೆ ನಮ್ಗೆ ಹಣ ಅನ್ನೋದನ್ನ ಕಾಯ್ತಾ ಇರ್ತಾರೆ. ಆದ್ರೆ ಇವಾಗ ಅಂತಹ ಗೃಹಲಕ್ಷ್ಮಿಯರಿಗೆ ಸೊ ಸರ್ಕಾರದ ಮುಖಾಂತರ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಗುಡ್ ನ್ಯೂಸ್ ನ ಕೊಟ್ಟಿದ್ದಾರೆ. gruhalakshmi ಯೋಜನೆಯ 15ನೇ ಕಂತಿನ ಹಣ ನಿಮ್ ಖಾತೆಗೆ ಯಾವಾಗ ಬರುತ್ತೆ ಅನ್ನುವಂತಹ ಗುಡ್ ನ್ಯೂಸ್ ನ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಯಾವ ದಿನದಲ್ಲಿ ನಿಮ್ಗೆ gruhalakshmi ಯೋಜನೆಯ 15ನೇ ಕಂತಿನ ಹಣ ಬರುತ್ತೆ ಅಂದ್ಬಿಟ್ಟು. ಸೊ ಯಾವಾಗ ಬರುತ್ತೆ gruhalakshmi ಯೋಜನೆಯ 15ನೇ ಕಂತಿನ ಹಣ? ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಯಾವ ದಿನದಲ್ಲಿ ಬರುತ್ತೆ ಅಂದ್ಬಿಟ್ಟು ತಿಳಿಸಿದ್ದಾರೆ ಅನ್ನೋದಾದ್ರೆ, ಸೊ ನಿಮ್ಗೆ ಇನ್ನೇನು 2-3 ದಿನಗಳಲ್ಲಿ gruhalakshmi ಯೋಜನೆಯ 15ನೇ ಕಂತಿನ ಹಣ ಜಮಾ ಆಗತ್ತೆ ಅಂದ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸೊ ಮಾಧ್ಯಮಗಳ ಮುಖಾಂತರ ತಿಳಿಸ್ತಾ ಇರುವಂತದ್ದು. ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನ ಸ್ವಲ್ಪ ಜನ ಕ್ವಶನ್ಸ್ ಕೇಳಿದ್ರು. ಸೊ ಏನಂತ ಕ್ವಶನ್ ಮಾಡಿದ್ದಾರೆ ಅಂತ ಅಂದ್ರೆ, ಸೊ ಇವಾಗ ಬೇರೆ ಪಕ್ಷದವರು, ಈಗ ಬಿಜೆಪಿ ಆಗಿರ್ಬೋದು, JDS, ಈ ರೀತಿಯಾದಂತಹ ಪಕ್ಷಗಳು ನೀವು gruhalakshmi ಯೋಜನೆಯ ಹಣ ನೀಡೋದಿಲ್ಲ, 15ನೇ ಕಂತಿನ ಹಣ ನೀಡೋದಿಲ್ಲ, 14ಕ್ಕೆ ಸ್ಟಾಪ್ ಮಾಡ್ಬಿಡ್ತಾರೆ, ಇನ್ಯಾವ ಯೋಜನೆ ಕೂಡ ಮುಂದುವರ್ಸ್ಕೊಂಡು ಹೋಗೋದಿಲ್ಲ ಈ ಕಾಂಗ್ರೆಸ್ ಪಕ್ಷ ಅನ್ನೋದನ್ನು ಕೂಡ ತಿಳಿಸ್ತಾ ಇದ್ರು. ಸೊ ಇದು ನಿಜನಾ ಮೇಡಮ್? ಮುಂದಿನ ದಿನಗಳಲ್ಲಿ ನಮ್ಗೆ ಹಣ ಬರೋದಿಲ್ವಾ, ಯೋಜನೆ ಎಲ್ಲ ಸ್ಟಾಪ್ ಆಗ್ಬಿಡುತ್ತಾ, ಅಥವಾ ನೀವೇನಾದ್ರೂ ಈಗ ಅವ್ರು ಹೇಳ್ತಾ ಇರೋ ಮಾಹಿತಿ ಪ್ರಕಾರ ಬರೀ ಎಲೆಕ್ಷನ್ ಬಂದಾಗ ಮಾತ್ರನೇನ ನಮ್ಗೆ gruhalakshmi ಯೋಜನೆ ಹಣ ಕೊಡೋದು ಅಥವಾ ಅನ್ನಭಾಗ್ಯ ಯೋಜನೆಯ ಹಣ ಕೊಡೋದು ಎಲೆಕ್ಷನ್ ಅಲ್ಲಿ ಮಾತ್ರನ ಅನ್ಬಿಟ್ಟು ಕ್ವಶನ್ಸ್ ಕೇಳಿದ್ರು. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಉತ್ತರ ಕೊಟ್ಟಿದ್ದಾರೆ ಅಂದ್ರೆ ಏನ್ ಹೇಳಿದ್ದಾರೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಅನ್ನೋದಾದ್ರೆ, ಸೊ ನಾವು ಯಾವುದೇ ರೀತಿಯಾಗಿ ಯಾವ ಎಲೆಕ್ಷನ್ ಬಂದಾಗ್ಲೂ ಕೂಡ ಹಣ ನೀಡ್ತಾ ಇಲ್ಲ. ಹಾಗಿದ್ದಿದ್ರೆ ಈಗ ನಾವು ಒಂದು 10 ಕಂತಿನ ಹಣ ಈಗ ಒಂದು ಎಲೆಕ್ಷನ್ ಆಯ್ತು ಅಂದಾಗ ಸೊ ಕೊಡ್ಬೋದಿತ್ತಲ್ವಾ, ಯಾಕೆ ಆ ರೀತಿಯಾಗಿ ಮಾಡಿಲ್ಲ? ನಾವು ಏನೋ ಒಂದ್ ತಿಂಗಳು ಹಣ ಪೆಂಡಿಂಗ್ ಇಟ್ಕೊಂಡಿದೀವಿ ಸತ್ಯ, ಸೊ ಅದು ನೀಡೇ ನೀಡ್ತೀವಿ, ಇನ್ನೇನು 2-3 ದಿನ ಬಂದೇ ಬರುತ್ತೆ ಅಂದ್ಬಿಟ್ಟು ತಿಳಿಸ್ತಾ ಇದ್ರೆ. ಸೊ ನಾವು ಆ ರೀತಿಯಾಗಿ ಮಾಡೋ ಹಾಗಿದ್ದಿದ್ರೆ ಇವಾಗ 14ನೇ ಕಂತಿನವರೆಗೂ ಹಣ ಕೊಟ್ಕೊಂಡು ಏನಕ್ಕೆ ಪೂರೈಸಬೇಕಾಗಿತ್ತು ಅಂದ್ರೆ ಗೃಹಲಕ್ಷ್ಮಿ ಯೋಜನೆನ ಅಂದ್ಬಿಟ್ಟು ಅವರು ಕೂಡ ಕ್ವಶನ್ಸ್ ಮಾಡಿ ಕೇಳ್ತಾ ಇದ್ರು. ಅಂದ್ರೆ ಸರಿಯಾದಂತಹ ಉತ್ತರನೂ ಕೂಡ ನೀಡಿದ್ರೆ ಅಂತಾನೆ ಅನ್ಕೊಬಹುದು. ಯಾಕಂದ್ರೆ ಇವಾಗ ಆ ರೀತಿಯಾಗಿ ಎಲೆಕ್ಷನ್ಗೆ ಕೊಡಬೇಕು ಇವರು ಅನ್ನೋ ಹಾಗಿದ್ದಿದ್ರೆ ಸೊ ಯಾವಾಗ ಎಲೆಕ್ಷನ್ ಬರುತ್ತೆ ಆವಾಗಲೇ ಕೊಡ್ಬೋದಿತ್ತಲ್ಲ. ಸೊ ಇವಾಗ 12 ತಿಂಗಳಲ್ಲಿ 12 ತಿಂಗಳು ಕೂಡ ಎಲೆಕ್ಷನ್ಸ್ ಬರುತ್ತಾ? ಇಲ್ಲ ತಾನೆ. ಸೊ ಅದರಿಂದಾಗಿ ಅವರು ಕೂಡ ಸೇಮ್ ಅದೇ ರೀತಿಯಾಗಿ ಹೇಳಿರೋದು, ಡೈಲಿ ಅಂದ್ರೆ ತಿಂಗಳು ಕೂಡ ಏನಾದರೂ ಎಲೆಕ್ಷನ್ಸ್ ಬರುತ್ತಾ, ಸೊ ನಾವು ಹಣ ಕೊಡ್ಲಿಕ್ಕೆ ಅಂದ್ರೆ ಎಲೆಕ್ಷನ್ ಬಂದ್ರೆ ಮಾತ್ರನೇ ನಾವು ಕೊಡೋದು, ಇಲ್ಲ ತಾನೆ. ಸೊ ಇವಾಗಲೇ 14ನೇ ಕಂತಿನ ಹಣದವರೆಗೂ ಕೂಡ ಎಲ್ಲ ಮಹಿಳೆಯರಿಗೂ ಕೂಡ ಹಣನ ಒದಗಿಸಿದೀವಿ. ಸೊ ಇನ್ನೇನು ಕೆಲವೊಂದಷ್ಟು ಮಹಿಳೆಯರದು GST payers ಈ ರೀತಿಯಾಗಿ ಕೂಡ ಸಮಸ್ಯೆ ಉಂಟಾಗಿದೆ. ಸೊ ಅದನ್ನು ಕೂಡ ನಾನು ಸರಿಪಡಿಸಿ ಕೊಡ್ತಾ ಇದ್ದೀನಿ, ಮತ್ತಿನ್ನೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣನೂ ಕೂಡ ನಾನು ಇನ್ನೇನು 2-3 ದಿನದಲ್ಲಿ ನೀಡ್ತೀನಿ ಅಂದ್ಬಿಟ್ಟು ಕೂಡ ತಿಳಿಸ್ತಾ ಇದ್ದೀನಿ. ಸೊ ಯಾವುದೇ ರೀತಿಯಾಗಿ ಯಾವ ಯೋಜನೆನೂ ಕೂಡ ನಾವು ಸ್ಟಾಪ್ ಮಾಡಿಲ್ಲ ಅಂದ್ಬಿಟ್ಟು ಅವರು ಕೂಡ ಹೇಳಿಕೆ ನೀಡಿರುವಂಥದ್ದು. ಆ ರೀತಿಯಾಗಿ ಸರ್ಕಾರ ಅಂದ್ರೆ ಇವರೆಲ್ಲರೂ ಕೂಡ ಹೇಳ್ತಿದ್ದಾರೆ ಅಲ್ವಾ ಬೇರೆ ಪಕ್ಷದ ಅವರು. ಸೊ ಆ ರೀತಿಯಾಗಿ ಏನಾದರೂ ಸರ್ಕಾರ ನಿಲ್ಸೋ ಆಗಿದ್ದಿದ್ರೆ ಗೃಹಲಕ್ಷ್ಮಿ ಯೋಜನೆನ ಸೊ ಒಂದು 5 ಕಂತಿನ ಹಣ ಕೊಟ್ಬಿಟ್ಟೆ ಸೊ ಸ್ಟಾಪ್ ಮಾಡ್ಬೋದಾಗಿತ್ತು. ಆದ್ರೆ ಅವರು ಆ ರೀತಿಯಾಗಿ ಮಾಡಿಲ್ಲ. 14ನೇ ಕಂತಿನವರೆಗೂ ಹಣ ಕೊಟ್ಟಿದ್ದಾರೆ. ಇನ್ನೇನು 2-3 ದಿನದಲ್ಲಿ ನಿಮ್ಗೆ 15ನೇ ಕಂತಿನ ಹಣ ಕೂಡ ಬಂದು ತಲುಪುತ್ತೆ. ಸೊ ಮೊದಲನೆಯದಾಗಿ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಾ ಇಲ್ಲ ಅಂದ್ರೆ ಇವಾಗ ಒಂದು 14ನೇ ಕಂತಿನ ಹಣ ಬಂದಿಲ್ಲ, 13, 12 ಈ ರೀತಿಯಾದಂತಹ ಸಮಸ್ಯೆ ಉಂಟಾಗಿದೆ ಅಂದ್ರೆ ಸೊ ನೀವು ತಿಳ್ಕೊಬೇಕಾಗತ್ತೆ ಯಾವ ಕಾರಣಕ್ಕೆ ನಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಸ್ಟಾಪ್ ಆಗಿದೆ ಅಂದ್ಬಿಟ್ಟು. ಸೊ ಅವಾಗ ನಿಮಗೆ ಗೊತ್ತಾಗತ್ತೆ ಈ ರೀತಿಯಾಗಿ ಸಮಸ್ಯೆ ಉಂಟಾಗಿದೆ ಅಂದ್ರೆ ಸೊ ಅದಕ್ಕೂ ಕೂಡ ಸೊಲ್ಯೂಷನ್ ಕೂಡ ಇರುತ್ತೆ. ಸೊ ನೀವು ಇವಾಗ ಬಗೆಹರಿಸ್ಕೋಬೋದಾಗತ್ತೆ. ಇವಾಗ ನಮ್ಗೆ ಏನು ಕಾರಣ ಅಂತಾನೆ ಗೊತ್ತಿಲ್ಲ ಅಂದ್ರೆ ಸೊ ದಯವಿಟ್ಟು ಅದನ್ನ ಸರಿಪಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗಾಗಲೇ ಸರ್ಕಾರ ಬಂದು ಅಂದ್ರೆ BPL ration ಕಾರ್ಡ್ನ APLಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಕಾರಣದಿಂದ ಏನಾದರೂ ಹಣ ಬಂದಿಲ್ವಾ ಅಥವಾ ನಮ್ಮ ರೇಷನ್ ಕಾರ್ಡ್ ಏನಾದರೂ ರದ್ದಾಗಿದೆಯಾ, ಅದರಿಂದಾಗಿ ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸಿಕ್ಕಿಲ್ವಾ, ಅಥವಾ ನಾವೇನಾದರೂ GST payers ಮಾಡಿದೀವ ಅಂದ್ರೆ GST payers ಅಂದ್ಬಿಟ್ಟು ಗೌರ್ಮೆಂಟ್ ಏನಾದರೂ ಕನ್ಸಿಡರ್ ಮಾಡಿದ್ರ ಅನ್ನೋದನ್ನೆಲ್ಲ ಕೂಡ ನೀವು ಗಮನಿಸಬೇಕಾಗತ್ತೆ. ಸೊ ಅದೆಲ್ಲ ಕೂಡ ಸರಿ ಇದೆ, ಆದ್ರೂ ಕೂಡ ನಿಮಗೆ ಬಂದಿಲ್ಲ ಅಂದ್ರೆ ಸೊ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಸೊ ಹೋಗಿ ತಿಳ್ಕೊಳ್ಳಿ. ಅಲ್ಲಿ ಹೋಗ್ಬಿಟ್ಟು ನೀವು ಈ ತರ ಕೇಳಿ, ಸೊ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂದ್ಬಿಟ್ಟು ಅವ್ರು ನಿಮ್ಗೆ ಯಾವ ಕಾರಣಕ್ಕೆ ಬಂದಿಲ್ಲ, ಏನಾಗಿದೆ ಅಂದ್ಬಿಟ್ಟು ಸರಿಪಡಿಸಿ ನಿಮ್ಗೆ ಅವರು ಕೊಡ್ತಾರೆ. ಅವಾಗ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದೇ ಬರುತ್ತೆ. ಸೊ ಕೆಲವೊಂದಷ್ಟು ಮಹಿಳೆಯರು gruhalakshmi ಯೋಜನೆ 15ನೇ ಕಂತಿನ ಬಗ್ಗೆ ಸಾಕಷ್ಟು ಚರ್ಚೆ ಮಾಡ್ತಾ ಇದ್ರು. ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ನಮಗೆ ಇಷ್ಟು ದಿನ ಆದ್ರೂ ಅಂದ್ರೆ ನವೆಂಬರ್ಗೆ ಬರುತ್ತೆ ಅಂದ್ಬಿಟ್ಟು ಸರ್ಕಾರ ತಿಳಿಸ್ತಾ ಇದ್ರು. ಆದ್ರೆ ಇವಾಗ ನವೆಂಬರ್ ತಿಂಗಳು ಕೂಡ ಎಂಡಾಗೋಗಿದೆ, ಇನ್ ಯಾವಾಗ ಬರುತ್ತೆ ನಮ್ಗೆ ಅಂದ್ಬಿಟ್ಟು. ಸೊ ಅದರಿಂದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಮಾಧ್ಯಮಗಳ ಮೂಲಕ ಅವರು ಕೂಡ ಅಂದ್ರೆ ಅದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ, ಯಾವಾಗ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ. ಕೆಲವೊಂದಿಷ್ಟು ಮಹಿಳೆಯರು ಅದೇ ರೀತಿಯಾಗಿ ಅನ್ಕೊಂಡ್ಬಿಟ್ಟಿರ್ತಾರೆ, ಇವಾಗೆಲ್ಲ ಬೇರೆ ಬೇರೆ ಪಕ್ಷದವರು ನ್ಯೂಸ್ ಹಬ್ಬಿಸ್ತಾ ಇರೋದ್ರಿಂದ ಕೆಲವೊಂದಷ್ಟು ಮಹಿಳೆಯರು ಅದೇ ರೀತಿಯಾಗಿ ಅನ್ಕೊಂಡ್ಬಿಟ್ಟಿರ್ತಾರೆ. ಸೊ ಅದೇ ಅಂದರೆ ಕಾಂಗ್ರೆಸ್ ಸರ್ಕಾರ ಈ ಒಂದು gruhalakshmi ಯೋಜನೆನ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ, ಅದಕ್ಕೆ ನಮಗೆ ಹಣ ಬರ್ತಿಲ್ವೇನೋ, ಇವರೆಲ್ಲ ಹೇಳ್ತಾ ಇರೋದು ನಿಜ ಅಂದ್ಬಿಟ್ಟು ಅವರು ಕೂಡ ಹಂಗೆ ಅನ್ಕೊಂಡ್ಬಿಟ್ಟಿರ್ತಾರೆ. ಸೊ ದಯವಿಟ್ಟು ಆ ರೀತಿಯಾಗಿ ಅನ್ಕೊಳ್ಳೋದಕ್ಕೆ ಹೋಗಬೇಡಿ. ಏನು ನ್ಯೂಸ್ ಇರ್ತಾ ಇದೆ ಅಂದರೆ ಇವತ್ತಿನ ಗೌರ್ಮೆಂಟ್ ಕಡೆಯಿಂದ ಈಗ gruhalakshmi ಯೋಜನೆ ಅಂದರೆ ಸೊ ಇದರಲ್ಲಿ ಏನಾದರೂ ಕ್ಯಾನ್ಸಲ್ ಮಾಡಿದ್ರೆ ಏನು ಅಂದ್ಬಿಟ್ಟು ತಿಳ್ಕೊಳ್ಳಿ. ನಿಮಗೆ gruhalakshmi ಯೋಜನೆಯ 15ನೇ ಕಂತಿನ ಹಣ ಸಿಗ್ತಾ ಇದೆ. ಸೊ ನನ್ನ ಒಂದು ಉದ್ದೇಶ ಕೂಡ ಅಷ್ಟೇ, ಎಲ್ರಿಗೂ ಕೂಡ ಬೇಗನೆ gruhalakshmi ಯೋಜನೆ 15ನೇ ಕಂತಿನ ಹಣ ಬರಲಿ ಅಂದ್ಬಿಟ್ಟು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಲಿ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.